ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು ನೀವು. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ಯಾರನ್ನು ಕೇಳಕ್ ಹೋಗ್ಬೇಡಿ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಒಳಗಡೆ ಬರಬೇಕು. ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಬೋರ್ಡ್ ಹಾಕಿರ್ತೀವಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನೋಡಿ ಬನ್ನಿ. ಇನ್ನು ಕನ್ಫ್ಯೂಷನ್ ನೇರವಾಗಿ ನಮಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ. ಜೊತೆ ನಮ್ಮಲ್ಲಿ blouse stitching, gown stitching, aari works ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಫಸ್ಟ್ ಅಲ್ಲಿ ಬ್ಲೌಸ್ ವರ್ಕ್ ಅಂದ್ರೆ Just ಶಾಂಪಲ್ಗೋಸ್ಕರ ತೋರಿಸ್ತಾ ಇದ್ ಮೇಡಮ್.
Blouse work. Yes.
ನಮ್ಮಲ್ಲಿ 500 ರೂಪಾಯಿನೇ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಕ್ ಎಲ್ಲ ನಿಮಗೆ 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ವರ್ಕ್ ನೀವು ಯಾವ್ಯಾವ ರೀತಿ ಮಾಡಿಸ್ತೀರಾ ಮೇಡಮ್, ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗುತ್ತೆ.
ವಾವ್, ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಇದು ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಥರ ಲೈಕ್ ಆರಿ ವರ್ಕು ಮತ್ತು ಈ ಥರ ಬ್ಲೌಸ್ಗೆಲ್ಲ ಬಂದ್ಬಿಟ್ಟು ಸೂಪರಾಗಿ ಕ್ವಾಲಿಟಿಯಾಗಿ ವರ್ಕ್ ಮಾಡಿಸ್ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲೇ ಬಂದು ಮಾಡಿಸ್ಕೊಬೋದು. One of the best and beautiful ಆಗಿ ಮಾಡಿಕೊಡ್ತಾರೆ. ಏನಕ್ಕೆ ಅಂದರೆ ಲೈಕ್ ಯೂಶಲಿ ಈ ಥರ ಬೀಡ್ಸ್ ಎಲ್ಲ ಬಂದ್ಬಿಟ್ಟು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಮತ್ತು ಟ್ಯಾನ್ ಆಗುತ್ತೆ. ಸೊ ಹಾಗಲ್ಲದೆ ಇವ್ರು ಏನು ಮಾಡಿದ್ದಾರೆ, ಇದೆಲ್ಲ ಬಂದ್ಬಿಟ್ಟು ಪರ್ಫೆಕ್ಟ್ ಆಗಿರುತ್ತೆ. ಒಳ್ಳೆ ಕ್ವಾಲಿಟಿ ಬೀಡ್ಸ್ಗಳನ್ನ ಯೂಸ್ ಮಾಡಿದ್ದಾರೆ, which is super good. ಯಾಕೆಂದರೆ ಸಣ್ಣ ಸಣ್ಣ ವಿಷಯಗಳು ಕೂಡ ಇಂಪಾರ್ಟೆಂಟ್. ಯೂಶಲಿ ಇದೆಲ್ಲ ನೀವು ನೋಡಿರ್ತೀರ, ಒಳ್ಳೆ ಕಾಸ್ಟ್ಲಿ ಬ್ಲೌಸ್ಗೆ ಕೂಡ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಕ್ಕಿಡಿಯುತ್ತೆ. ಬಟ್ ಇಲ್ಲಿ ಎವ್ರಿಥಿಂಗ್ ಇಂಪಾರ್ಟೆನ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಕೂಡ ಅಷ್ಟೇ ಅಷ್ಟು ಪರ್ಫೆಕ್ಟಾಗಿ ಮಾಡಿರ್ತಾರೆ. ಸೊ ನಿಮಗೆ ಒಂದು ಉಕ್ಕಿಂದ ಹಿಡಿದು ಒಂದು ಬೀಡ್ಸ್ ತನಕ ಎಲ್ಲ ನೋಡಿ ಕ್ವಾಲಿಟಿಯಾಗಿ ಕೊಡ್ತಾ ಇದ್ರೆ, ಅಫೋರ್ಡಬಲ್ ಪ್ರೈಸಲ್ಲಿ aari work, blouse stitching, bridal blouse stitching, gown stitching ಎಲ್ಲ ಕೂಡ ಮಾಡಿಕೊಡ್ತಾ ಇದ್ರೆ. ಬೇಕು ಅಂದರೆ ಧಾರಾಳವಾಗಿ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಸಾರಿಗಳನ್ನ ತೋರಿಸ್ ನೋಡಿ. ಈಗ ನಾನು ನಿಮಗೆ ಒಂದು 2000 ರುಪೀಸ್ ರೇಂಜ್ ಅಲ್ಲಿ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ ಈ ಸಲ. ಸಖತ್ತ ಇದೆಲ್ಲ ಸ್ಮಾಲ್ ಬಾರ್ಡರ್ ಕೇಳ್ತಾ ಇದ್ರು ನಮ್ಮ ಕಸ್ಟಮರ್ಸ್.
ವಾವ್.
ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದೀನಿ. ಕ್ವಾಲಿಟಿ ಅಂತೂ ಹೆವಿ ಕ್ವಾಲಿಟಿ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ಇದು ಬ್ಲೌಸ್ ಬರುತ್ತೆ ವಿತ್ ಕುಚ್ ಕೂಡ ಬರುತ್ತೆ ಮೇಡಮ್.
ಎಸ್. ಏನು ಸರ್ ಪ್ರೈಸ್ ಇದು?
2,000 ರೂಪಾಯಿ madam.
2000. Premium soft silk.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ. Premium soft silk saree. ಕಲರ್ಸ್ಗಳಂತೂ ಮಸ್ತ್ ಇದೆ ಮೇಡಮ್.
Colours ಎಲ್ಲ pastel colours use.
ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸೂಪರ್ ನೋಡಿ. ಎಲ್ಲ colours latest, brand new collections madam.
Brand new collections ಅಲ್ವಾ sir? ಕಟ್ಟು
ಇದು ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ. 2000 ರುಪೀಸ್ಗೆ ಸಚ್ಚೆ ವರ್ತಿ ಸಾರಿ ಇದು. 650 ರೂಪಾಯಿ ಸಾರಿ ಐತಿದು.
ಇಲ್ಲ ಸರ್, ಅದು ಹೇಳಕ್ಕೆ ಆಗಲ್ಲ.
650.
ಯಾಕಂದ್ರೆ ಇದು ಕ್ವಾಲಿಟಿ ನಿಮಗೆ ಸೂಪರ್ ಆಗಿದೆ. ನಾನು ನೋಡಿದ ತಕ್ಷಣ ಕಂಡುಹಿಡಿಬೋದು ಜನಗಳು.
ಇದು ನೋಡಿ, ಇದು ಕೂಡ ಅಷ್ಟೇ ಮೇಡಮ್, 2000 ರುಪೀಸ್.
ಹಾ, ಇದರಲ್ಲಿ ಲೈಕ್ ಕಡಿಮೆ ಪ್ರೈಸಲ್ಲಿ ಇರೋದೆಲ್ಲ ಕ್ವಾಲಿಟಿ ಏನೂ ಇರಲ್ಲ.
ಫೀಲ್ ಮಾಡಿ. ಈ ಕ್ವಾಲಿಟಿ ಬರಲ್ಲ.
ಹಾ.
ಯಾಕಂದ್ರೆ ಕೆಲವ್ರು ಏನಂದ್ರೆ 650 ನಲ್ಲಿ ಸಾಫ್ಟ್ ಸಿಲ್ಕ್ ಬರುತ್ತೆ, ಏನ್ ಕಿಸ್ ಕಾಸ್ಟ್ಲಿ ಅನ್ಕೊಳ್ತಾರೆ.
ಹ್ಮ್.
ಈ ಕ್ವಾಲಿಟಿ ಫೀಲ್ ಮಾಡಿ ಹೆಂಗಿದೆ ನೋಡ್ರಿ. ಡಿಸೈನ್ ನೋಡಿ ಮೇಡಮ್ ಹೇಗಿದೆ. ವೆರೈಟಿ ಆಫ್ ಕಲೆಕ್ಷನ್ಸ್, ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ. ಬ್ಯೂಟಿಫುಲ್ ಐಟಮ್ 2000 ರುಪೀಸ್ ಅಲ್ಲಿ ಸಚ್ ಎ ವರ್ತಿ ಸಾರಿ, ಸಖತ್ತಾಗಿದೆ ಮೇಡಮ್ ಸಾರಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. One of the beautiful collections 2000.
ಒಂದು 2300 ರುಪೀಸ್ ಅಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ.
Yes.
ಇದು designer tissue madam, designer tissue 2300 rupees.
Tissue silk.
ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್, ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ತುಂಬಾ ಸಾಫ್ಟ್ ಕ್ಲಾತ್. ಪಲ್ಲೂನ್ ಬಂದು ಇದು ಬರುತ್ತೆ, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ನಿಮ್ಮ ಹತ್ರ ಟಿಶ್ಯೂ ಫೇಮಸ್ ಸರ್, ಯಾಕೆಂದ್ರೆ ಎಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನಿಮ್ಮ ಹತ್ರ ಬಂದ್ಬಿಡುತ್ತೆ.
ಸಖತ್ ಇಲ್ಲ ಮೇಡಮ್, ನಮ್ಮ ಹತ್ರ 1,500 ರೂಪಾಯಿಂದ 60,000 ರೂಪಾಯಿವರೆಗೂ ಟಿಶ್ಯೂ ಸಾರೀಸ್ ನ ಯಥೇಚ್ಛವಾಗಿ ಸೇಲ್ ಮಾಡ್ತಾ ಇದ್ದೀವಿ.
ಹೊಸ ಹೊಸ ವೆರೈಟೀಸ್ ಬಂದಿದ ತಕ್ಷಣ ಬಂದ್ಬಿಡುತ್ತೆ. ಸೇಲ್ ಮಾಡ್ತಾವ್ರ. ಓಕೆ.
ಯಥೇಚ್ಛವಾಗಿ ಸಖತ್ ಸೇಲ್ ಇದೆ ಮೇಡಮ್.
ಎಸ್, ನಾರ್ಮಲ್ ಟಿಶ್ಯೂ ಇಂದ ಸೆಲೆಬ್ರಿಟಿ ಬ್ರೈಡಲ್ ಟಿಶ್ಯೂ ತನಕ.
ಟಿಶ್ಯೂ ತನಕ ಸಖತ್ ಸೆಲೆಕ್ಷನ್ಸ್ ಹಾಗೆ ಇಟ್ಟಿದ್ದೀನಿ ನಿಮ್ಗೆ. ಬ್ರೈಡಲ್ ಅಲ್ಲಿ 20,000 30,000 ರೂಪಾಯಿ ಸೀರೆಯಲ್ಲಿ 100 ಸೀರೆ, 200 ಸೀರೆ, 300 ಸೀರೆ, 400 ಸೀರೆ, 500 ಸೀರೆ ತಗೊಳ್ತೀರಾ, ರೆಡಿ ಸ್ಟಾಕ್ ಸಿಗುತ್ತೆ.
ಸ್ಟಾಕ್ಸ್ ಎಲ್ಲ ಇಟ್ಟಿರ್ತಲ್ಲ. ಸೂಪರು.
ಅಷ್ಟು ಸ್ಟಾಕ್ ಇಟ್ಟಿದ್ದೀನಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ ನೋಡಿ. ಇದು ಬಂದು ಬ್ಯೂಟಿಫುಲ್ ಸಾರಿ ಟಿಶ್ಯೂ. ಒಂದೊಂದು ಸಾರಿನೂ ಕೂಡ ಬಹಳ ಕ್ಲಾಸ್ ಆಗಿದೆ madam. Premier quality tissue celebrity saree. Colours ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬನ್ನಿ, ನಿಮಗೆ ಯಾವ್ದು ಬೇಕಾದಂಗೆ ಖರೀದಿ ಮಾಡಿ. ನಮಗೂ ನಿಮ್ಮ ಆಶೀರ್ವಾದ ಬೇಕು. ನಮ್ಮ ಕಸ್ಟಮರ್ ಆಶೀರ್ವಾದ ಮಾಡಿದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ಬೆಳಿಬೋದು.
ಖಂಡಿತ. ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಒನ್ ಆಫ್ the beautiful ಸೀರೆಗಳು ಇದಾಗಿರುತ್ತವೆ. ಎಸ್.
ನಾನು ನಿಮ್ಗೊಂದು 2500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ. ವಿತ್ ಕಾಂಟ್ರಾಸ್ಟ್ ಬುಟ್ಟ, ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಮೇಡಮ್, ತುಂಬಾನೇ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. ನಾನು ಎತ್ತಿಡ್ತೀನಿ ಸರ್.
ಓವರಾಲ್ ಬುಟ್ಟ, ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿದೆ. ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್, ಬ್ಲೌಸ್ ಕಾಂಟ್ರಾಸ್ಟ್, ಪಲ್ಲು ರಿಚ್ ಪಲ್ಲು ಬರುತ್ತೆ.
ಹ್ಮ್ ಹ್ಮ್
ಕಲರ್ಸ್ಗಳಂತೂ ಇದರಲ್ಲಿ ಮೇಡಮ್ ಅಂದ್ರೆ ಈ ಸಲ ಎರಡು ತರ ವೆರೈಟಿ ಇದರಲ್ಲಿ ನೋಡಿ.
ಓಕೆ.
ಇದೊಂದು ವೆರೈಟಿ ಕೊಟ್ಬಿಡ್ತೀನಿ ಫಸ್ಟ್ ನಾನು ನಿಮ್ಗೆ, ನೋಡ್ಕೊಳ್ಳಿ. ಇದಾದ್ಮೇಲೆ ಸ್ಮಾಲ್ ಬಾರ್ಡರ್ ಒಂದು ವೆರೈಟಿ ಕೊಡ್ತೀನಿ. ನನ್ನ ಕಸ್ಟಮರ್ಸ್ ಎಲ್ಲ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ಮೇಡಮ್, ಹೇಗಿದೆ ಡಿಸೈನ್ ಹೇಗಿದೆ ನೋಡಿ. ಸೂಪರ್, ಸಖತ್ತಾಗಿದೆ ಮೇಡಮ್.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಸರ್.
ಇದರಲ್ಲಿ ಇದೊಂದು ಸ್ಮಾಲ್ ಬಾರ್ಡರ್ ಕೂಡ ಬರುತ್ತೆ ನೋಡಿ. ಈ 2500 ಇದೊಂದು ಸ್ಮಾಲ್ ಬಾರ್ಡರ್ ಕೂಡ ಬರುತ್ತೆ ನೋಡಿ.
ಓ, ಸಣ್ಣ ಬಾರ್ಡ್ರು ಮತ್ತೆ ಟ್ರೆಂಡಿಂಗ್ ಆಗಿ ಬರ್ತಾ ಇದೆ.
ಕಸ್ಟಮರ್ ಕೇಳ್ತಾ ಇದಾರೆ ಮೇಡಮ್, ಇದು ಪರ್ಟಿಕ್ಯುಲರ್ ಬೇಕು ಸರ್, ತರಿಸಿ ಸ್ಮಾಲ್ ಬಾರ್ಡರ್ ಅಂತ.
ಹೌದಾ?
ನೋಡಿ, ಸ್ಮಾಲ್ ಬಾರ್ಡರ್ ಅಲ್ಲಿ ಕಾಂಟ್ರಾಸ್ಟ್ ಇದನ್ನು ಕೂಡ ನಾನು ನಿಮ್ಗೆ ಸಲ ಕೊಡ್ತಾ ಇದೀನಿ. ಎಲ್ಲ ನಿಮ್ಗೆ ಟೋಟಲ್ 2500 ರುಪೀಸ್ ರೇಂಜ್ ಅಲ್ಲಿ 2500 ಮೇಡಮ್.
2500.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 2500 ರುಪೀಸ್ ರೇಂಜಲ್ಲಿ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು 2600 ರುಪೀಸ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿರ್ತಕ್ಕಂಥ ರಿಚ್ ಸಾರಿ ಕೊಡ್ತಾ ಇದೀನಿ.
ವಾವ್.
ಇದು ಹೆವಿ ಸಾರಿ ಮೇಡಮ್, ಸೂಪರ್ ಆಗಿದೆ, ಗ್ರ್ಯಾಂಡ್ ಲುಕ್, ರಿಚ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, 2600 ರುಪೀಸ್. ನೋಡಿ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ, ಪಲ್ಲು ಗ್ರ್ಯಾಂಡ್ ಪಲ್ಲು, ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್.
ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಸರ್, because budget friendly ರೇಷ್ಮೆ ಸೀರೆಗಳಲ್ಲವ್ರ, ಅದಕ್ಕೇನೆ ಲೈಕ್ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನಮಗೆ ಪ್ಯೂರಲ್ಲಿ ಏನು ಬರುತ್ತೆ ಹಾಗೆ ಇರುತ್ತೆ.
ವೆರೈಟಿ ಆಗಿದೆ ಮೇಡಮ್ ಸೆಲೆಕ್ಷನ್ಸ್ ಅಂತೂ
ಮತ್ತು ಆ ಕಂಚಿ ಬಾರ್ಡ್ರ್ ಚೆನ್ನಾಗಿದೆ ನಿಮ್ಮ ಹತ್ರ. ಸೊ ಇದರಲ್ಲಿ ಹೇಗಿದ್ರು ಲೈಕ್ ನಮಗೆ ಈ ಕಲೆಕ್ಷನ್ಸ್ ಅಂದರೆ ಲೈಕ್ ಬಿಲೋ 3000ಲ್ಲೇ ನಮಗೆ ಎಷ್ಟು ವೆರೈಟೀಸ್ಗಳಿದೆ ಅಲ್ಲ ಸರ್?
ತುಂಬಾನೇ ವೆರೈಟೀಸ್ ಇದೆ ಮೇಡಮ್.
ಇದು ಬರೀ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀರಾ, ಬರುವಂಥ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ನಮಗೆ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಎಸ್,
ಇದಲ್ಲದೆ ಇವ್ರ ಹತ್ರ ತುಂಬ ವೆರೈಟೀಸ್ ಇದೆ, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ಅಷ್ಟೊಂದು ಕಲೆಕ್ಷನ್ಸ್, ಅಷ್ಟೊಂದು ವೆರೈಟೀಸ್ ಇದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು 2800 ರುಪೀಸ್ ಅಲ್ಲಿ ಹೆವಿ ಕ್ವಾಲಿಟಿ ಕುಟ್ಟು ಕಾಂಟ್ರಾಸ್ಟ್ ಬುಟ್ಟ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ. ನಾನು ಇದಕ್ಕೆ ಬಿಫೋರ್ 25 ಒಂದು ಕುಟ್ಟು ಸಾರಿ ಕೊಟ್ಟೆ, ಇದು 28.
ಹ್ಮ್ ಹ್ಮ್
ರೇಂಜ್ 300 ರುಪೀಸ್ ವೇರಿಯೇಷನ್ ಅಂದ್ರೆ ಕ್ವಾಲಿಟಿ ಕೂಡ ಹಾಗೆ ವೇರಿಯೇಷನ್ 100% ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ.
ಹಾಗೆ ವೇರಿಯೇಷನ್ಸ್ ಬರುತ್ತೆ. ಅಂದ್ರೆ ಲೈಕ್ ಟಚ್ ಮಾಡುವಾಗಲೇ ಗೊತ್ತಾಗುತ್ತೆ ಸರ್ ಎಷ್ಟು ಫ್ಯಾಬ್ರಿಕ್ ಎಷ್ಟು ಕ್ವಾಲಿಟಿ ಆಗಿದೆ ಅಂತ.
ನಾವು ಹೇಳೋ ಅವಶ್ಯಕತೆ ಇಲ್ಲ, ಕಲರ್ಸ್ಗಳು ನೋಡಿ. Yes,
ನೀವು ಅಂಗಡಿಗೆ ಬನ್ನಿ ಫ್ರೆಂಡ್ಸ್. ಲೈಕ್ ಬರದೇ ಇರುವಂಥ ಇದಿದ್ದ ಲೈಕ್ ಸ್ಥಿತಿ ಇದ್ದಲ್ಲಿ ಮಾತ್ರ ನೀವು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರಿ ಅಂದರೆ ಆಬ್ವಿಯಸ್ಲಿ ನೀವು ನೆವರ್ದೆಲೆಸ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೇ ನಿಮಗೆ ಗೊತ್ತಾಗುತ್ತೆ. The most beautiful best quality affordable ಪ್ರೈಸಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಸಿಗ್ತವೆ. ಸೊ ಈ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
2800 rupees madam,
2800, 2800 ರೂಪಾಯಿ.
800 ರೂಪಾಯಿ.
The best sari ಇದು. ಇದು ಬೇಕಾ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೆಂಗಿದೆ, ಎಲ್ಲ ಪೇಸ್ಟಲ್ ಕಲರ್ಸ್, ಮಸ್ತ್ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಕಲರ್ಸ್.
ಅಫೋರ್ಡಬಲ್, ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗಳೆಲ್ಲ ನಿಮ್ಗೆ ಅಫೋರ್ಡಬಲ್ ಇರುತ್ತೆ. ಲೈಕ್ ಪ್ರೈಸ್ ಕಂಪ್ಯಾರಿಸನ್ ಮಾಡಿ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು.
ಆರಾಮಾಗಿ ಆರಾಮಾಗಿ
ಸೊ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಸ್ಯಾರಿ ಕೂಡ ನೀವು ಕೊಡ್ತಾ ಇದ್ದೀರಾ.
100% ಕೊಡ್ತೀನಿ ಮೇಡಮ್. ಈ ವೆರೈಟಿಗಳಂತೂ ಬಹಳ ಚೆನ್ನಾಗಿದೆ, ಒಂದೊಂದು ಸಾರಿನೂ ಕೂಡ ಡಿಫರೆಂಟ್ ಆಗಿ ಬರುತ್ತೆ. ಪ್ರತಿ ದಿವಸ ನಮ್ಮ ವಿಡಿಯೋ ಬರುತ್ತೆ, ಹಾಗೆ ನೋಡ್ತಾ ಇರಿ, ಬಂದು ಆಶೀರ್ವಾದನೂ ಮಾಡಿ, ಜೊತೆಗೆ ಸಾರಿನೂ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ಡಿಸೈನ್ಸ್, ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.